Kids Kingdom.
Ramapura ಎಂಬುವ ಹಳ್ಳಿಯಲ್ಲಿ ಪ್ರತಿ ಬೆಳಗ್ಗೆ ಹಳ್ಳಿಯ ಮಧ್ಯದಿಂದ ಹರಿಯುವ ಚಿಕ್ಕ ಹಳ್ಳ ಹಳ್ಳಿ ನದಿ ಹಳ್ಳಿಯ ಸೌಂದರ್ಯವಾಗಿತ್ತು. ಆ ನದಿಯ ತೀರದಲ್ಲಿ ಕುಳಿತು ಹಾಡುವ ಒಬ್ಬ ಹುಡುಗ ರಾಮು ಹಳ್ಳಿಯಲ್ಲೇ ಪ್ರಸಿದ್ಧ. ಅವನಿಗೆ ಗಟ್ಟಿಯಾದ ಧ್ವನಿಯೂ ಇಲ್ಲ, ದೊಡ್ಡ ಪ್ರತಿಭೆಯೂ ಇಲ್ಲ. ಆದರೆ ಅವನು ಹಾಡಿದರೆ ಹಳ್ಳಿಯ ಹಕ್ಕಿಗಳು ಕೂಡ ಮೌನವಾಗುತ್ತವೆ ಎಂಬುದೇ ವಿಶೇಷ. ಒಂದು ದಿನ ಹಳ್ಳಿಯ ಗದ್ದೆಯಲ್ಲಿ ನೀರು ಬರದ ಕಾರಣ ರೈತರು ಚಿಂತೆಗೀಡಾದರು. ನದಿ ನೀರು ಇಳಿದು ಹೋದಂತೆ ಕಾಣುತ್ತಿತ್ತು. ಹಳ್ಳಿಯವರು ಎಲ್ಲ ಸೇರಿ ಸಭೆ ಸೇರಿದರು. ಮಳೆ ಬರುತ್ತಿಲ್ಲ, ಹಳ್ಳಕ್ಕೆ ನೀರು ಕಡಿಮೆಯಾಗುತ್ತಿದೆ, ಮಂಗಳವಾರದೊಳಗೆ ಏನಾದರೂ ಆಗಬೇಕು. ಅಷ್ಟರಲ್ಲಿ ರಾಮು ತನ್ನ ಮಾತು ಶುರು ಮಾಡಿದನು. ನಮ್ಮ ನದಿಗೆ ಗೌರವ ಕೊಡೋಣ ಅಣ್ಣ, ಎಲ್ಲರೂ ಸೇರಿ ತೀರವನ್ನು ಸ್ವಚ್ಛ ಮಾಡೋಣ. ಮೊದಲು ಎಲ್ಲ ನಕ್ಕರು. ಸ್ವಚ್ಛ ಮಾಡಿದರೆ ನೀರು ಬರಲ್ಲಯ್ಯ ಎಂದರು. ಆದರೆ ರಾಮು ಹೇಳಿದ, ನದಿ ಸಹ ಪ್ರಕೃತಿಯ ಜೀವ, ಅದನ್ನು ಕಾಪಾಡಿದರೆ ಅದು ನಮಗೆ ಕಾಪಾಡುತ್ತದೆ. ಆ ಮಾತು ಹಳ್ಳಿಯ ಹಿರಿಯ ಗಿರೀಶಪ್ಪನವರಿಗೆ ತಟ್ಟಿತು. ಆ ಹುಡುಗ ಹೇಳೋದು ಸತ್ಯ, ನದಿ ತೀರ ತುಂಬ ಮಾಲಿನ್ಯವಾಗಿದೆ. ಗಿರೀಶಪ್ಪನ ಮಾತಿನ ಮೇಲೆ ಜನರೆಲ್ಲ ನಿಂತು ಎಲ್ಲರೂ ಸೇರಿ ಸ್ವಚ್ಛತಾ ಅಭಿಯಾನ ಶುರು ಮಾಡಿದರು. ಕಲ್ಲುಗಳಿಗೂ ಕಡ್ಡಿಗಳಿಗೂ ಪ್ಲಾಸ್ಟಿಕ್ಗೂ ಜಾಗ ಇರಲಿಲ್ಲ, ಎಲ್ಲವನ್ನೂ ತೆಗೆಯಲಾಗಿತ್ತು. ಅದೇ ರಾತ್ರಿ ಜೋರಾದ ಮಳೆ ಶುರುವಾಯಿತು. ಊರಿನ ಮುಖಂಡ ಗಾಬರಿಯಿಂದ ನೋಡಿದ. ಈ ಹುಡುಗ ಹೇಳಿದ ಮಾತಿನಲ್ಲಿ ಎಷ್ಟು ಸತ್ಯ ಇದೆ ಎಂದು ತನ್ನಲ್ಲಿ ತಾನೇ ಹೇಳಿಕೊಂಡ. ಮತ್ತೆ ಬೆಳಗ್ಗೆ ನದಿ ತುಂಬಿ ಹರಿಯಿತು. ಗದ್ದೆಗಳಿಗೆ ನೀರು ಬರುತ್ತಿತ್ತು. ರೈತರ ಉಲ್ಲಾಸದಿಂದ ರಾಮುವನ್ನು ನೋಡಿಕೊಂಡು, ನಿನ್ನ ಮಾತೇ ಸತ್ಯ, ಪ್ರಕೃತಿಗೆ ಕೊಟ್ಟ ಗೌರವ ನಮ್ಮತ್ತ ಮರಳಿ ಬಂದಿದೆ. ರಾಮು ನಾದವನ್ನು ಕೈಯಲ್ಲಿ ಹಿಡಿದು ನದಿಯ ತೀರದಲ್ಲಿ ಮತ್ತೆ ಹಾಡಿದ. ಈ ಬಾರಿ ಗಾಳಿಯೂ ಮೃದುವಾಗಿತ್ತು, ಜೊತೆಗೆ ಆದುಕೊಂಡು ಹೋಯಿತು. ಈ ಕಥೆಯ ನೀತಿ ಪಾಠ: ಪ್ರಕೃತಿ ನಮ್ಮನ್ನು ನೋಡುವ ರೀತಿಯೇ ನಾವು ಪ್ರಕೃತಿಯನ್ನು ನೋಡುವ ರೀತಿಯಲ್ಲಿ ಇರುತ್ತದೆ. ಪರಿಸರಕ್ಕೆ ಗೌರವ ಕೊಡೋಣ, ಅದು ನಮಗೆ 10 ಪಟ್ಟು ಗೌರವವನ್ನು ಕೊಡುತ್ತದೆ.